ಹಾಯ್ ಹಲೋ ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ಶಶಿ ಅಡುಗೆ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಅಜ್ವೈನ್ ಎಲೆ ಬಳಸ್ಕೊಂಡು ಗರಿ ಗರಿಯಾಗಿರುವಂಥ ಬಜ್ಜಿನ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಭಾಳ ಮಕ್ಕಳಿಗೆ ಇಷ್ಟ ಆಕೈತಿ, ದೊಡ್ಡವ್ರಿಗೂ ಭಾಳ ಇಷ್ಟ ಆಕೈತಿ. ಈ ಎಲೆನ ಮಕ್ಳಿಗೆ ಹಂಗೆ ತಿನ್ನಿರಿ ಅಂದ್ರೆ ಯಾರೂ ತಿನ್ನಂಗಿಲ್ಲ, ಅದಕ್ಕಂದ್ರೆ ಖಾರ ಖಾರ ಇರ್ತೈತಿ. ಅದಕ್ಕೆ ಈ ರೀತಿ ಬಜ್ಜಿ ಮಾಡಿಕೊಟ್ರೆ ಮಕ್ಳು ಇಷ್ಟಪಟ್ಟು ತಿಂತಾರೆ. ಸಾಯಂಕಾಲ ಶಾಲೆಯಿಂದ ಬಂದಾಗ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಖುಷಿಯಿಂದ ತಿಂತಾರೆ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲಲ್ಲ ಅವ್ರು ಸಬ್ಸ್ಕ್ರೈಬ್ ಆಗಿರಿ, ಮತ್ತು ಬೆಲ್ ಐಕಾನನ್ನು ಒತ್ತಿರಿ, ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ಅಜ್ವೈನ್ ಎಲೆ ಗಿಡ ನಮ್ಮ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಇರ್ತೈತಿ. ಬೇರೆ ಕಡೆಗೂ ಇದನ್ನು ಪಾಟಲ್ಲಿ ಬೆಳೆಸ್ಕೋಬೋದು, ಇಲ್ಲ ಗಾರ್ಡನ್ ಏರಿಯಾ ಇದ್ರೆ ಗಾರ್ಡನಲ್ಲೂ ಬೆಳೆಸ್ಕೋಬೋದು. ಇದು ಆಯುರ್ವೇದದ ಪ್ರಕಾರ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಇದು ಇಮ್ಯುನಿಟಿ ಬೂಸ್ಟರು ಅಂತಂದು ಹೇಳ್ತಾರೆ ಇದನ್ನು. ಇದ್ರೊಳಗೆ ಆ್ಯಂಟಿ ಮೈಕ್ರೋಬಯಲ್ ಅಂಶ ಇರೋದ್ರಿಂದ ಇಮ್ಯುನಿಟಿ ಬೂಸ್ಟರ್ ಅಂಥೇಳಿ ಹೇಳ್ತಾರೆ. ಭಾಳ ಒಳ್ಳೇದು ಇದು. ಮತ್ತು ಇದನ್ನು ಮಕ್ಕಳಿಗೆ ಬೆಚ್ಚಗೆ ಮಾಡಿ ಅದರ ರಸ ಹಿಂಡಿ ಚಿಕ್ಕ ಮಕ್ಕಳಿಗೆ ಕುಡಿಸೋದ್ರಿಂದ ಶೀತ ನೆಗಡಿ ಕಡಿಮೆ ಆಕೈತಿ. ದೊಡ್ಡೋರು ಇದನ್ನು ತಿನ್ನೋದ್ರಿಂದ ಶೀತ ನೆಗಡಿ ಉಸಿರಾಟದ ಸಮಸ್ಯೆನೂ ಕಡಿಮೆ ಆಕೈತಿ. ಈಗ ಇವನ್ನೆಲ್ಲ ಕಟ್ ಮಾಡ್ಕೊಂಡೀನಿ. ಇದನ್ನು ಕ್ಲೀನಾಗಿ ಎಲೆನ ತೊಳ್ಕೊಳ್ಳೋಣ್ರಿ. ಸ್ವಚ್ಛಾಗಿ ತೊಳ್ಕೊಬೇಕು ಎಲೆ ಎರಡು ಕಡೆಗೂ. ಇದ್ರೊಳಗೆ ತೈಮಾಲ್ ಅನ್ನೋ ಅಂಶ ಇರ್ತೈತೆ, ಅದಕ್ಕೆ ಇದು ಶೀತ ಕೆಮ್ಮು ಮತ್ತು ಉಸಿರಾಟದ ಸಮಸ್ಯೆಗೆ ಭಾಳ ಒಳ್ಳೆಯದು ಇದನ್ನು ತಿನ್ನೋದ್ರಿಂದ. ಕೆಮ್ಮು ಇರ್ತೈತಲ್ಲ, ಒಣ ಕೆಮ್ಮು ಇರ್ತೈತಿ, ಗಂಟ್ಲ ಕಿರಿಕಿರಿ ಇರುತ್ತಲ್ಲ, ಆವಾಗ ಇದನ್ನು ಒಂದೆರಡು ಎಲೆ ಒಂದೆರಡು ಹೆಸರು ಬೆಳ್ಳುಳ್ಳಿ ಜೊತೆಗೆ ಉಪ್ಪು ಸೇರಿಸ್ಕೊಂಡು ಬೆಳಗಿನ ಜಾವ ತಿನ್ನೋದ್ರಿಂದ ಕೆಮ್ಮು ಕಡಿಮೆ ಆಕೈತಿ. ಈಗ ಇದನ್ನು ಕ್ಲೀನಾಗಿ ತೊಳ್ಕೊಂಡೇನಿ ರೀ. ಸ್ವಚ್ಛಾಗಿ ತೊಳ್ಕೊಂಡು ಇದಕ್ಕೆ ಏನೇನು ಬೇಕು ಅಂಥೇಳಿ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ಇದಕ್ಕೆ ಹಸಿ ಕಡಲೆ ಹಿಟ್ಟು ಬೇಕು. ನೀವು ನಿಮ್ಮ ಜನ ಎಷ್ಟು ಜನ ಅದಿರ ಅಂತ ನೋಡ್ಕೊಂಡು ಕ್ವಾಂಟಿಟಿ ನೋಡ್ಕೊಂಡು ತೊಗೊಳ್ರಿ. ನೀವು ಎಷ್ಟು ಕ್ವಾಂಟಿಟಿ ಹಸಿ ಕಡಲೆ ಹಿಟ್ಟು ತೊಗೊಂಡಿರ್ತೀರಲ್ಲ ಅದ್ರ ಅರ್ಧದಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೇಕು. ಈಗ ನಾ ಇಲ್ಲೇ ಒಂದು 4 ಸ್ಪೂನು ಹಸಿ ಕಡಲೆ ಹಿಟ್ಟು ತೊಗೊಂಡೀನಿ, 2 ಸ್ಪೂನ್ ಅಕ್ಕಿ ಹಿಟ್ಟು ತೊಗೊಂಡೀನಿ. ಈಗ ಇದಕ್ಕೆ ಓಂಕಾಳು ಕೈ ಒಳಗೆ ತಿಕ್ಕಿ ಕ್ರಷ್ ಮಾಡಿ ಹಾಕೋಬೇಕು. ಎಷ್ಟು ಬೇಕು ನಿಮ್ಗೆ ಅಷ್ಟು ಹಾಕ್ಕೊಳ್ರಿ. ಇದನ್ನು ಒಳ್ಳೆಯದು, ಆ್ಯಸಿಡಿಟಿ ಸಮಸ್ಯೆ ಇದನ್ನು ದೂರ ಮಾಡ್ತೈತಿ, ಮತ್ತು ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ ಇದೆಲ್ಲ ಕಡಿಮೆ ಆಕೈತಿ ಇದಕ್ಕೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪಿಲ್ಲ ಅಂತಂದ್ರೆ ಅಡುಗೆ ರುಚಿನ ಬರೋಂಗಿಲ್ಲ, ಉಪ್ಪು ಬೇಕೇ ಬೇಕ್ರಿ. ಇದಕ್ಕೆ ಉಪ್ಪು ಹಾಕ್ಕೋಬೇಕು. ಮತ್ತು ಅಚ್ಚ ಖಾರದ ಪುಡಿ ಹಾಕ್ಕೊಂಡೇನಿ. ಬರೀ ಅಚ್ಚ ಖಾರದ ಪುಡಿ ಒಳಗೆ ಮಾಡ್ಕೋಬೋದು, ಇಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡು ಅದರಲ್ಲಾದರೂ ಮಾಡ್ಕೋಬೋದು. ನಾನು ಎರಡೂ ಉಪಯೋಗಿಸ್ಕೊಳಕತ್ತೀನಿ. ಇದು ಹಸಿ ಖಾರ ಮತ್ತು ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದು ಅದನ್ನು ಒಂದು ಸ್ವಲ್ಪ ನಾನು ಸೇರಿಸ್ಕೊಂಡೇನಿ ರೀ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೋಬೇಕು. ಬ್ಯಾಡ ಅಂದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು. ನಾ ಒಂಚೂರು ಹಾಕ್ಕೊಳಕತ್ತೀನಿ ಇಲ್ಲಿ. ಆಮೇಲೆ ಇದಕ್ಕೆ ಹೆಚ್ಚಿಟ್ಕೊಂಡ್ರೆ ಕೊತ್ತಂಬರಿ ಸೊಪ್ಪು ಮೇಲಂತೂ ಹಾಕ್ಕೊಳ್ಳೇಬೇಕು. ಇದು ಗ್ರ್ಯಾನಿಶಿಗೆ ಕೊತ್ತಂಬರಿ ಇಲ್ಲ ಅಂತಂದ್ರೆ ಅಡುಗೆ ಚಂದ ಕಾಣಂಗಿಲ್ಲ ಅಂತ ಹೇಳಿ ನಾವು ಗ್ರ್ಯಾನಿಶಿಗೆ ಎಲ್ಲದಕ್ಕೂ ಹಾಕ್ತೇವಲ್ಲ, ಇದಕ್ಕೂ ಹಾಕ್ಕೋಬೇಕು. ಈಗ ನೀರು ಹಾಕಿ ಇದನ್ನು ಚೆಂದಾಗಿ ಪೇಸ್ಟಾಗಿ ಕಲಿಸ್ಕೋಬೇಕ್ರಿ. ಚೆಂದಾಗಿ ಕಲಿಸ್ಕೋಬೇಕು. ಈಗ ನಾನು ಕಲ್ಸ್ಕೊಳಕತ್ತೀನಿ, ಬಟ್ಲ ಅಳಗಾಡಕತ್ತೈತ್ರಿ. ಯಾಕಂದ್ರೆ ನಾವು ಫೋನ್ ಕೈಯಾಗ ಹಿಡ್ಕೊಂಡು ನಾನು ವಿಡಿಯೋ ಮಾಡ್ಕೊತ ಮಾಡತ್ತನಲ್ಲ, ಅದಕ್ಕೆ ನಾ ಈಗ ಸ್ವಲ್ಪ ಬಂದ್ ಮಾಡೋದು ಮತ್ತು ನೀರು ಹಾಕಿ ಕಲ್ಸ್ಕೊಂಡು ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಇನ್ನೊಂಚೂರು ನೀರು ಹಾಕ್ಕೊಂಡು ಪೇಸ್ಟ್ಗತೆ ಇದನ್ನು ಒಂದು ಹದಕ್ಕೆ ಕಲಿಸ್ಕೋಬೇಕು. ಭಾಳ ತೆಳುನೂ ಇರಬಾರ್ದು, ಭಾಳ ಗಟ್ಟಿನೂ ಇರಬಾರ್ದು. ಹಂಗೆ ಈ ಹದಕ್ಕೆ ಕಲಿಸ್ಕೋಬೇಕ್ರಿ. ಇಷ್ಟಿದ್ರೆ ಸಾಕು. ಈ ಹದಕ್ಕೆ ಕಲಿಸ್ಕೊಂಡು ಇದನ್ನೀಗ ಒಂದು 5ರಿಂದ ಒಂದು 10 ನಿಮಿಷ ಇದನ್ನು ಲಿಡ್ ಕ್ಲೋಸ್ ಮಾಡಿ ಮುಚ್ಚಳ ಮುಚ್ಚಿ ಇಟ್ಬಿಡ್ಬೇಕ್ರಿ. ಇಟ್ಟು ಮುಚ್ಚಿ ಇಟ್ಬಿಡ್ಬೇಕು. ಯಾಕಂದ್ರೆ ಇದು ಚೆನ್ನಾಗಿ ನೆನೀತಂದ್ರೆ ಭಾಳ ಚಂದ ಆಗ್ತಾವೆ, ಎಣ್ಣೆ ಜಾಸ್ತಿ ಹಿಡಿಯೋದಿಲ್ಲ ರೀ. ಈಗ ಇದಕ್ಕೆ ಮ್ಯಾಗಿ ಯಾವುದಾದ್ರೂ ಉಪಯೋಗಿಸ್ಕೋಬೋದು. ಇದು ಮ್ಯಾಗಿ ಈಗ ನೋಡಿರಿ ಹಿಟ್ಟು ಚೆನ್ನಾಗಿ ನೆಂದೈತಿ. ಇದು ಎಷ್ಟು ಚೆನ್ನಾಗಿ ನೆಂದೈತಿ ನೋಡಿರಿ. ಇದು ನೆಂದಿದ್ರೆ ಇದು ಎಣ್ಣೆ ಹಿಡಿಯೋದಿಲ್ಲ. ಈಗ ಮ್ಯಾಗಿನ ಪುಡಿ ಮಾಡ್ಕೊಂಡೇನಿ. ಬೇಕಂದ್ರೆ ಒಂದು ರೌಂಡ್ ಮಿಕ್ಸಿ ಮಾಡ್ಕೋಬೋದು. ಮಿಕ್ಸಿ ಮಾಡ್ಕೊಂಡು ತರಿ ತರಿಯಾಗಿ ಪುಡಿನೂ ಮಾಡ್ಕೋಬೋದು ಇದನ್ನು. ಇದು ಯಾಕಂತ ಹೇಳಿ ನಾನು ಈಗ ನೆಕ್ಸ್ಟ್ ತೋರಿಸ್ತೇನೆ ನೋಡಿರಿ. ಈ ಹಿಟ್ಟು ನೆಂದೈತಲ್ಲ, ಈಗ ಎಣ್ಣೆ ಕಾಯ್ಸಕ್ಕೆ ಇಟ್ಕೊಳ್ಳೋಣ. ಎಣ್ಣೆ ಕಾಯಕ್ಕೆ ಇಡಬೇಕು. ಎಣ್ಣೆ ಹಾಕಾಕತ್ತೀನಿ, ಕೈಯಾಗ ಒಂದು ಕೈಯಾಗ ಫೋನ್ ಹಿಡ್ಕೊಂಡೇನಿ ವಿಡಿಯೋ ಮಾಡೋಕೆ, ಎಣ್ಣೆ ಬೀಳವಲ್ದು. ಈಗ ನೋಡಿರಿ ಒಂದು ಸ್ವಲ್ಪ ಫೋನ್ ಇದು ಮಾಡ್ಕೊಂಡು ಎಣ್ಣೆ ಪೂರ್ತಿ ಹಾಕ್ಕೊಂಡು ಮತ್ತೆ ಆನ್ ಮಾಡಿದೆ ವಿಡಿಯೋ. ಈಗ ಎಣ್ಣೆ ಚೆನ್ನಾಗಿ ಕಾಯ್ಬೇಕ್ರಿ. ಎಣ್ಣೆ ಚಲೋ ತೆಂಗೆ ಕಾಯ್ಬೇಕು. ಕಾದ್ಮೇಲೆ ನೋಡಿರಿ ಇದು ಕಾಯ್ದೈತಿ ಈಗ ಎಣ್ಣೆ. ಈಗ ಈ ಎಲೆ ಅದಾವಲ್ಲ, ಅಜ್ವಾನ್ ಎಲೆನ ಈ ಹಿಟ್ಟೊಳಗೆ ಎರಡು ಕಡೆಗೂ ಅದ್ದಬೇಕ್ರಿ. ಎರಡು ಕಡೆಗೂ ಅದ್ದಿ ಎರಡು ಕಡೆಗೂ ಹಿಟ್ಟು ಚೆನ್ನಾಗಿ ಹಿಡ್ಕೋಬೇಕದು. ಹಿಟ್ಟು ಚೆನ್ನಾಗಿ ಹದವಾಗಿ ಕಲಸ್ಕೊಂಡಿತ್ತಂದ್ರೆ ಚಂದ ಹಿಡ್ಕೊಂಡು ಬಿಡ್ತೈತಿ. ಜಾಸ್ತಿ ತೆಳುನೂ ಆಗಿರಬಾರ್ದು, ಗಟ್ಟಿನೂ ಆಗಿರಬಾರ್ದು ಹಿಟ್ಟು. ಈಗ ಈ ಹಿಟ್ಟೊಳಗೆ ಅದ್ಕೊಂಡಿದ್ದನ್ನು ಈಗ ಇದನ್ನು ಮ್ಯಾಗಿ ಪೌಡ್ರ್ ಮಾಡ್ಕೊಂಡಿರ್ತೀವಲ್ಲ, ಇದು ನಾನು ಹಿಂಗೆ ಪುಡಿ ಮಾಡ್ಕೊಂಡೇನಿ. ಯಾಕಂದ್ರೆ ಮಕ್ಕಳಿಗೆ ಇದು ಮೇಲ್ಗಡೆ ಕಾಣಿಸಿದ್ರೆ ಚೆನ್ನಾಗಿ ಖುಷಿಪಟ್ಟು ತಿಂತಾರಲ್ಲ ಅಂತೇಳಿ. ನೀವು ಬೇಕಂದ್ರೆ ಮಿಕ್ಸಿ ಮಾಡ್ಕೊಂಡು ತರಿ ತರಿ ಪೌಡ್ರ್ ಮಾಡ್ಕೊಂಡು ಅದರಲ್ಲಿನೂ ಹಂಗೆ ಅದ್ಬೋದು. ಈಗ ನೋಡ್ರಿ ಇದು ಎಷ್ಟು ಚೆನ್ನಾಗಿ ಫ್ರೈ ಆಗಾಕತ್ತಾವ. ಭಾಳ ಟೇಸ್ಟ್ ಅನ್ನಿಸ್ತಾವ್ರಿ ಇದು ತಿನ್ನಾಕ. ಎಲ್ಲಿ ಹಂಗೆ ಕೊಟ್ರೆ ಮಕ್ಕಳು ತಿನ್ನಂಗಿಲ್ಲ, ಹಿಂಗೆ ಮಾಡಿಕೊಟ್ರೆ ಖುಷಿಯಿಂದ ತಿಂತಾರ ಒಂದು ಸ್ನ್ಯಾಕ್ಸ್ ಅಂತ ಹೇಳಿ ನಾನೇನು ಒಂದು ಹೊಸ ರೆಸಿಪಿ ಮಾಡಿ ತೋರ್ಸಾಕತ್ತೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತಲ್ಲ ಅವರ ನನಗೆ ಕಮೆಂಟ್ ಮಾಡಿರಿ. ಮತ್ತು ನಾ ಹಿಂಗೆ ಹೊಸ ಹೊಸ ರೆಸಿಪಿನ ಶೇರ್ ಮಾಡ್ತಿರ್ತೀನಿ.
ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಕತ್ತೈತಲ್ಲ, ನೋಡೋಕ್ಕೂ ಕ್ಯೂಟ್ ಆಗೈತಿ, ಚಂದ ಕಾಣಕತ್ತೈತಿ. ಈಗ ಇದನ್ನು ಪುದೀನ ಚಟ್ನಿಗಾದರೂ ನಾವು ತಿನ್ಬೋದು, ಆದ್ರೆ ಮಕ್ಕಳಿಗೆ ಮಯಾನೈಸ್ ಜೊತೆಗೆ ಕೊಟ್ರಂತೂ ಭಾಳ ಖುಷಿಯಿಂದ ತಿಂತಾರೆ ಮಯಾನೈಸ್. ಎಷ್ಟು ಚೆನ್ನಾಗಾಗೈತಲ್ಲ, ಸೂಪರಾಗಿ ಚಂದ ಕಾಣ್ಸಕತ್ತೈತಿ. ಹಾರ್ಟ್ ಶೇಪ್ ಬಂದೈತಲ್ರಿ ಅದು, ಎಲೆ ಹಾರ್ಟ್ ಶೇಪ್ ಚೆನ್ನಾಗೈತಲ್ಲ. ಈ ಮಯಾನೈಸ್ ನಾನು ಮನೆ ಒಳಗೆ ಮಾಡಿರೋದು ಇದು ಮಯಾನೈಸ್ನ. ಇದನ್ನು ಹೆಂಗೆ ಮಾಡೋದು ಅಂತ ಹೇಳಿ ನಾನು ವಿಡಿಯೋ ಮಾಡೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ, ನೋಡ್ಕೊರಿ. ಮಯಾನೈಸ್ ರೆಡಿಮೇಡ್ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡ್ರೆ ಚೆನ್ನಾಗಿರ್ತೈತಿ. ಇದನ್ನು ಈಗ ಇದರಲ್ಲಿ ಅದ್ಕೊಂಡು ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ತಿಂದ್ರೆ ಆಹಾ ಅದ್ಭುತ ರೀ, ಸಖತ್ತಾಗಿರುತ್ತೆ. ತಿಂದು ನೋಡಿರಿ. ನೀವು ಮಾಡಿಕೊಂಡು ಮನೆ ಒಳಗೆ ರೆಡಿ ಮಾಡ್ಕೊಂಡು ತಿಂದು ಯಾರೆಲ್ಲ ಚೆನ್ನಾಗಿತ್ತು ಅನ್ನೋರೆಲ್ಲ ಕಮೆಂಟ್ ಮಾಡಿರಿ. ನಾನು ಈ ವಿಡಿಯೋನ ಯಾರೆಲ್ಲ ವೀಕ್ಷಣೆ ಮಾಡಿದಿರಿ ಅವರಿಗೆಲ್ಲ ತುಂಬ thank you.